ಗುರುಭ್ಯೋ ನಮಃ. DEVAREGATHI, ಪ್ರತಿ ಜೀವಾತ್ಮದಲ್ಲೂ ಪರಮಾತ್ಮ. ನನ್ನ ಹೆಸರು ಜಯಶ್ರೀ ಬಿ ಆರ್. ನಾನು Astrology ಮತ್ತು vastu consultant. Health of the home maker, ಗೃಹಿಣಿಯ ಆರೋಗ್ಯ, vastu tips. ಗೃಹಿಣಿಯ ಆರೋಗ್ಯ ಕಾಪಾಡ್ಕೊಳಕ್ಕೆ vastu tips ಹೇಳ್ತೀನಿ ಇವಾಗ. ಮೇಯ್ನು ಗೃಹಿಣಿಯರು ಯೋಗಾಸನ ಕಲೀರಿ. ಯೋಗಾಸನ ಕಲಿತು ಈಸ್ಟ್ ಇಲ್ಲ ನಾರ್ತ್ ಡೈರೆಕ್ಷನ್ ಅಲ್ಲಿ ಯೋಗಾಸನ ಪ್ರಾಕ್ಟೀಸ್ ಮಾಡಿ. ಇದರಿಂದ ಒಳ್ಳೆ ಪಾಸಿಟಿವ್ ಎನರ್ಜಿ ಬರುತ್ತೆ. ಸನ್ is in East ಅಂದ್ರೆ ವಿಟಾಲಿಟಿ, ಬೋನ್ಗೆ ಸ್ಟ್ರಾಂಗ್ನೆಸ್ ಎಲ್ಲಾನು ಬರೋದು ಈಸ್ಟ್ ಇಂದಾನೆ. ಅದರಿಂದ ನೀವು ಆದಷ್ಟು ಯೋಗಾಸನವನ್ನು ಈಸ್ಟ್ ಇಲ್ಲ ನಾರ್ತ್ ಈಸ್ಟ್ ಅಲ್ಲಿ ಮಾಡಿ. ಮತ್ತೆ ಸ್ವಲ್ಪ ಸಮಯ ಮೆಡಿಟೇಷನ್ಗೆ ಸ್ಪೆಂಡ್ ಮಾಡಿ. ನಾರ್ತ್ ಈಸ್ಟ್ ಡೈರೆಕ್ಷನ್ ಅಲ್ಲಿ ಮೆಡಿಟೇಷನ್ ಮಾಡೋದ್ರಿಂದ ಪಾಸಿಟಿವ್ ಎನರ್ಜಿ ಫಾರ್ಮ್ ಆಗುತ್ತೆ. ಇದು basic thing. Next south east. South east ಅಲ್ಲಿ ಅಡಿಗೆ ಮನೆ ಇರುತ್ತೆ, ಅದನ್ನ ಚೇಂಜಸ್ ಮಾಡ್ಕೊಂಬಿಡಿ. ಸೌತ್ ಈಸ್ಟ್ ಅಲ್ಲೇ ಅಡಿಗೆ ಮನೆ ಇರಬೇಕು, ಅದರಿಂದ ಪಾಸಿಟಿವ್ ಎನರ್ಜಿ ಬರುತ್ತೆ. ಸೌತ್ ಈಸ್ಟ್ ಅಲ್ಲಿ ಏನಾದ್ರು ಅಫ್ಲಿಕ್ಷನ್ ಇದ್ರೆ ಗೃಹಿಣಿಯ ಆರೋಗ್ಯ ಖಂಡಿತವಾಗಿ ಕೆಡುತ್ತೆ. ಮತ್ತೆ ಮೇನ್ ಇನ್ನೊಂದು ಇಂಪಾರ್ಟೆಂಟ್ ಥಿಂಗ್ ಏನಂದ್ರೆ, ನಾರ್ತ್ ಈಸ್ಟ್ ಅಲ್ಲಿ ಅಡಿಗೆ ಮನೆ ಇಡಬಾರ್ದು. ನಾರ್ತ್ ಈಸ್ಟ್ ಅಲ್ಲಿ ಅಡಿಗೆ ಮನೆ ಇಡೋದ್ರಿಂದ ಗೃಹಿಣಿಯ ಆರೋಗ್ಯ ಕೆಡುತ್ತೆ. ಸೌತ್ ಈಸ್ಟ್ ಅಲ್ಲಿ ಫಾರ್ಮ್ ಆಗೋ ಎನರ್ಜಿಯಿಂದ ಗೃಹಿಣಿಯ ಆರೋಗ್ಯ ಚೆನ್ನಾಗಿರುತ್ತೆ. ಅದೇ ನೀವು ನಾರ್ತ್ ಈಸ್ಟ್ ಅಲ್ಲಿ ಮಾಡೋದ್ರಿಂದ ಗೃಹಿಣಿಯ ಆರೋಗ್ಯ ಕೆಡುತ್ತೆ. ಅದೇ ಬೇರೆ ಡೈರೆಕ್ಷನ್ ಮಾಡೋದ್ರಿಂದನೂ ಗೃಹಿಣಿಯ ಆರೋಗ್ಯ ಕೆಡೋ ಚಾನ್ಸಸ್ ತುಂಬಾನೇ ಇದೆ. ಅದು ಮೇನ್ ಥಿಂಗ್. ಮತ್ತೆ ಮಾಸ್ಟರ್ ಬೆಡ್ರೂಮ್, ಮಾಸ್ಟರ್ ಬೆಡ್ರೂಮ್ ನ ಮಿಸ್ ಆಗಿನೂ ಸೌತ್ ಈಸ್ಟ್ ಅಲ್ಲಿ ಮಾಡಬಾರ್ದು. ಸೌತ್ ಈಸ್ಟ್ ಅಲ್ಲಿ ಏನೇದು ಅಡಿಗೆ ಮನೆ ಮತ್ತೆ ಜನರೇಟರು ಆ ತರ ವಸ್ತುಗಳನ್ನ ಇಡೋದಕ್ಕೆ ಉಪಯೋಗಿಸ್ಕೊಬೇಕು. ಇದರಿಂದ ಗೃಹಿಣಿಯ ಆರೋಗ್ಯ ಇಂಪ್ರೂವ್ ಆಗುತ್ತೆ. ಮತ್ತೆ ನಾರ್ತ್ ವೆಸ್ಟ್, ನಾರ್ತ್ ವೆಸ್ಟ್ ಅಲ್ಲಿ ಅಫ್ಲಿಕ್ಷನ್ ಆಗೋದ್ರಿಂದನೂ ಹೆಣ್ಮಕ್ಳಿಗೆ ಗರ್ಭಕೋಶದ ತೊಂದ್ರೆ, ಮಾನಸಿಕ ತೊಂದರೆ ಆಗೋ ಚಾನ್ಸಸ್ ಇದೆ. ಯಾಕಂದ್ರೆ north west is own by moon. Moon ಅಂದ್ರೆ ಚಂದ್ರ, ಚಂದ್ರ ಅಂದ್ರೆ ಮನಸ್ಸು, ಮನಸ್ಸು ಅಂದ್ರೆ ಆ ಮಾನಸಿಕ ತೊಂದರೆ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಆದ್ರಿಂದ ಇದೆಲ್ಲ ಫಾಲೋ ಮಾಡೋದ್ರಿಂದ ಗೃಹಿಣಿ ಆರೋಗ್ಯ ಆ ತುಂಬಾ ಚೆನ್ನಾಗಿರುತ್ತೆ.